10 ವರ್ಷದ ಹಿಂದೆ ನಮ್ಮನ್ನ ಮೊದಲು ಮಾಡ್ಕೊಂಡು ನಮ್ಮನ್ನ ಈ ಭಾಷಣ ಮಾಡೋರು ಏನ್ ಚೆನ್ನಾಗಿ ಮಾಡ್ತಿದ್ವಲ್ಲ, ಆ ಬೆಂಗಳೂರು ಬಿಟ್ಟು ಒಂದು 40 ಕಿಲೋಮೀಟರ್ ದೂರ ಹೋಗ್ಯವ್ರು ನಮ್ಮನ್ನ. ದೂರ ಹೋದ ಒಂದ್ ಕಡೆ ನಮ್ಮನ್ನ ಕೂಡಿಸಿ ಎರಡೆರಡು ಮೂರು ಮೂರು ದಿವಸ ಹೆಂಗ ಮಾತಾಡ್ಬೇಕಂತ ಹೇಳಿಕೊಡ್ತಿದ್ರು ಅವ್ರು. ನೀವು ಈ ಸಂಘ ಪರಿವಾರದವರೊಬ್ಬರು ಭಾಷಣಕಾರದಾರ ಕೇಳಿರೇನು? ಚಕ್ರವರ್ತಿ ಸೂಲಿಬೆಲೆ ಅಂತೇಳಿ ಬಂದಿದ್ರನಿಲ್ಲಿ? ಬಿಜಾಪುರಕ್ಕೆ ಬಂದಿಲ್ಲ? ಬಿಜಾಪುರಕ್ಕೆ ಬಂದಾಗ ಕೇಳೇನ್ ನಾನು. ಆ ಗಿರಾಕಿ ಚೌಕಗಾಲಿ ಉಳಿಸತ್ ಎಲ್ಲಾರು ಗುಂಡು ಉಳಿಸ್ರ. ಎಂತ ಚೌಕಗಾಲಿ ಒಂದು ಉಳಿಸುದ. 2014ರ ಪೂರ್ವದೊಳಗ ಎಲ್ಲಾ ಜಿಲ್ಲಾದೊಳಗ ಎಲ್ಲಾ ತಾಲೂಕದೊಳಗ ನಮೋ ಬ್ರಿಗೇಡ್ ಅಂತ ಹೇಳಿ ಒಂದು ಸಂಘಟನೆ ಮಾಡಿ ತಾಲೂಕು ಮಟ್ಟದಲ್ಲಿ ಇವ್ರು ಬರೋರು. ಯಾರು? ಸೂಲಿಬೆಲೆ. ಅವಾಗೇನು ಅವ್ರು ಗೊತ್ತೈತೇನೋ ಅವರು? ಭಾರತ ದೇಶ ಆಗಿರ್ತಕ್ಕಂಥ ರಾಜಕಾರಣಿಗಳ ದುಡ್ಡು, ಅಧಿಕಾರಿಗಳ ದುಡ್ಡು ಮತ್ತು ಔದ್ಯೋಗಿಕ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಈ ಕಾರ್ಖಾನೆ ಮಾಲೀಕ್, ಇವರೆಲ್ಲರೂ ದುಡ್ಡು ಕಪ್ಪು ಹಣ, ದೋ ನಂಬರ್ ಅಂತ ಕರಿತೀವಲ್ಲ. ದೋ ನಂಬರ್ ಅಂದ್ರೆ ಏನ? ಟ್ಯಾಕ್ಸ್ ತಪ್ಪಿದೆ. ಟ್ಯಾಕ್ಸ್ ತಪ್ಪಿಸಿದಿ ಈ ಹಣ ಎಲ್ಲಾ ರಾಜಕಾರಣಿಗಳು, ಅಧಿಕಾರಿಗಳು ಮತ್ತು ಉದ್ಯಮಿಗಳು ಸೇರಿ ಶಿಷ್ಯ ಬ್ಯಾಂಕ್ದೊಳಗೆ ಎಷ್ಟು ರೊಕ್ಕ ಇಟ್ಟಾರೋ ಅಂತ ಕೇಳಿದ್ರ ನಿಮಗೆ ದಿಗಿಲು ಬಡಿತೈತಿ ಅನ್ನೋರು. ಈ ಮಂದಿ ಬಾಯಿ ಕಿಸ್ಕೊಂಡು ನೋಡೋರು ಅವ್ರು. ಎಷ್ಟಾಯ್ತು ನಿಮಗೆ ಗೊತ್ತಾಯ್ತೆ? ನನ್ನ ಇಲ್ಲ ಅನ್ನೋರು. ನಾ ಹೇಳ್ತೀನಿ ನಿಮಗ, ನಾವು ಹೇಳಪ್ಪ ನಾವು ಆ ರೊಕ್ಕ ಸರ್ ಈ ದೇಶದಾಗ ಪ್ರಧಾನಮಂತ್ರಿ ಮೋದಿ ಅವ್ರು ಆದ್ರ ಅಲ್ಲಿ ಎಲ್ಲ ಹಣ ತಗೊಂಡ್ಬರ್ತಾರೆ. ಅದು ಎಷ್ಟಾಯ್ತು ಗೊತ್ತೈತೆ ನಾನು ಮತ್ತು ಗೊತ್ತಿಲ್ಲ ನಾವು. ಮತ್ತೆ ಕೂತವ್ರಿಗೆ ಏನ್ ಗೊತ್ತು ಪಾಪ. ಆ ಹಣ ತಂದ ಈ ದೇಶದ ಮೇಲೆ ಎಷ್ಟು ಸಾಲ ಐತಲ್ಲ, ಆ ಸಾಲ ಎಲ್ಲ ಏಕಕಾಲಕ್ಕೆ ತುಂಬಿ ಸಾಲ ಮುಕ್ತ ಭಾರತವನ್ನ ಮಾಡ್ತಾರೋ ಅಂತ ಹೇಳಿ ಆ ಯುವಕರಿಗೆ ಅನ್ಸಾಕೈತು, ನಮ್ಮ ಮ್ಯಾಗ 2-2, 3-3 ಸಾವಿರ ರೂಪಾಯಿ ಸಾಲ ಅದ ಮತ್ತು ಮುಕ್ತ ಆದ್ರೆ ಚಲೋ ಆಯ್ತಲ್ಲ ಅಂದ್ರ. ಇಷ್ಟ ಆದ್ಮೇಲೆ ಇನ್ನೂ ರೊಕ್ಕ ಎಷ್ಟು ಉಳಿತೈತಿ ಗೊತ್ತೈತೆ ಅನ್ನೋರು. ಎಷ್ಟ ಈ ಸಾಲ ಮುಕ್ತ ಈ ಭಾರತ ದೇಶದೊಳಗೆ ಏನು ರಸ್ತೆಗಳದಾವಲ್ಲ, ಆ ರಸ್ತೆಗಳ ಮೇಲೆ ಡಾಂಬರ್ ಅಲ್ಲ, ಬಂಗಾರದ ಗಿಲಿಟ್ ಮಾಡಿದ್ರು ಇನ್ನೂ ರೊಕ್ಕ ಉಳಿತೈತೆ. ನಾವು ಈ ಮಂದಿ ಎಟ್ಟರಾಯ್ತು ಓಪ ರೊಕ್ಕ ಇಲ್ಲ ನಾವು. ಅದೆಲ್ಲ ಹೇಳಿದ್ಮೇಲೆ ಮತ್ತೇನ್ ಹೇಳೋ, ಬಂಗಾರ ಗಿಲಿಟು ಮಾಡ್ಬೋದು, ಸಾಲ ಮುಕ್ತ ದೇಶ ಮಾಡ್ಬೋದು. ಆ ನಂತರ ಈ ದೇಶದೊಳಗೆ ಎಷ್ಟು ಜನ ಇದಾರಲ್ಲ, ಒಬ್ಬೊಬ್ಬರ ಅಕೌಂಟ್ 15-15 ಲಕ್ಷ ಹಾಕ್ಬೇಕು. ಇದು ಸರ್ ನಕ್ಕಿ ಗ್ಯಾರಂಟಿ ಪತ್ರ ಸರ್ ಕೊಟ್ರೆ ಈ ಶಾಣಪಣ ಸಹಿತ ಅವ್ರಿಗೆ ಓಟ್ ಹಾಕ್ತಿದ್ದ. ಹೋಗ್ಲಿ ಇದೊಂದ್ಸಲ ನೋಡೋಣ ಅಂತ ಹೇಳಿ ಒಂದ್ ಕೈ, ಬಟ್ ಗ್ಯಾರಂಟಿ ಕಾರ್ಡ್ ಕೊಡ್ತಿದ್ದಿಲ್ಲ ಅವ್ರು. ಚೌಕ ಗಾಲಿ ಉಳಿಸಿ ಆ ಗಿರಾಕಿ ಭಾಷಣ ಮಾಡಿ ಚುನಾವಣೆ ಮುಗಿದ ಮೇಲೆ ಗಯವಾದ್ರ ಮತ್ತೆ ಚುನಾವಣೆಗೆ ಬರ್ತಿದ್ದ. ನಡಬಾರಕ್ಕೆ ಯಾರಿಗೂ ಒಬ್ರಿಗೂ ಸಿಗ್ತಿದ್ದಿಲ್ಲ. ಒಮ್ಮೆ ಸಿಕ್ಕಿದ್ ನನ್ನ ಕೈಯಾಗ ಅವ. ಈ ಕೊರೋನಾ ಬಂದಾಗ ನಮ್ಮ ವಾರಿಯರ್ಸ್ ಸ್ವಲ್ಪ ಸಕ್ಕರೆ ಬೇಕಾಗಿತ್ತು, ನಿಮ್ ಫ್ಯಾಕ್ಟ್ರಿಯಾಗಿಂದ ಒಂದು 100 ಚೀಲ ಸಕ್ಕರೆ ಕಳಿಸ್ರ. ನಾನಂದೆ ಪಾಪ ಇಲ್ಲಿ ಕೇಳಕತ್ತಾನ ಕಳಿಸಿದೆ ಒಂದು 100 ಕ್ವಿಂಟಲ್. ಅದ್ರ ಮೇಲೆ ಫೋನು ಇಲ್ಲ, ಮತ್ತೆ ಸಿಗೋದಿಲ್ಲ. ಈ ವರ್ಷ ಏನ್ ಶುರು ಮಾಡ್ಯಾರ ಗೊತ್ತೈತ? ಮೋದಿ ಅವರು ಬಂದ್ರೆ ಹಿಂಗ ಕೂಡ್ತೈತಲ್ಲ ಜನ. ಜಪಾನ್ಗೆ ಹೋಗಿದ್ದೇನು? ಇಲ್ಲ. ಅಂತಂದ್ರೆ ಯಾವ ಯಾವ ಕೈ ಮಾಡ ಹೋಗಿನ್. ಬುಲೆಟ್ ಟ್ರೈನ್ದಾಗ ಹತ್ತಿದ್ದೇನು? ಹತ್ತಿನ್ರಿಲ್ಲ. ತಾಸಿಗೆ ಎಷ್ಟು ಓಡ್ತಿತ್ತು? ಒಂದ್ ತಾಸಿಗೆ 400 ಕಿಲೋಮೀಟರ್ ಓಡ್ತಿತ್ರಿ ಸ್ಪೀಡ್. ಅಂತ ರೈಲ್ವೆ ಭಾರತ ದೇಶದಾಗ ಓಡಿಸ್ತೈತೆ ಬುಲೆಟ್ ಟ್ರೈನ್. ಅದಕ್ಕಿಂತ ಮೊದಲೊಂದು ಮಾತು ಹೇಳ್ತಿದ್ರು, ಈ ದೇಶದೊಳಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಾದ್ರ ಅಟಲ್ ಬಿಹಾರಿ ವಾಜಪೇಯಿ ಅವರು ಕನಸು ನನಸು ಮಾಡ್ಬೇಕಾಗಿತ್ತು. ಅವ್ರದೊಂದು ಕನಸು ಇತ್ತು, ಗಂಗಾ ನದಿಯನ್ನ ತಗೊಂಡು ಬಂದ ಕಾವೇರಿ ಒಳಗೆ ಬಿಡುದು, ಕಾವೇರಿ ನದಿ ತಂದ ಕೃಷ್ಣ ಭೀಮಾದೊಳಗೆ ಬಿಡುದು. ಅವಾಗ ಇಡೀ ದೇಶದಾಗಿನ ರೈತರು ಬೆಳತಕ ನಿದ್ದೆ ಮಾಡ್ಲಾರ್ದ ಆಲೋಚನೆ ಮಾಡಿ, ಎಲ್ಲ ನನ್ನ ಪುಣ್ಯಾತ್ಮ ದೌಡ್ಯಾಕ ಬರುವಾತು, ಇನ್ನ ಇಲೆಕ್ಷನ್ ನಮ್ಮ ಹತ್ರ ಆತನ ಹೊಡೆದದ್ದ ಹೊಡೆದದ್ದು ಸಿಕ್ಕ. ಈ ಮಂದಿಗೇನ ಗಂಗಾ ಕಾವೇರಿ ಕೃಷ್ಣ ಭೀಮಾ ಕೂಡಿದ್ರ ಬರಗಾಲದ ದೌಡಿಯಿಂದ ನಮ್ಮ ರೈತರನ್ನ ಹೊರಗೆ ತೆಗಿತಾರೋ ಅಂತಕ್ಕಂಥ ಒಂದು ಕನಸು.
ನದಿ ಜೋಡಣೆ ಮಾಡ್ತೀವಿ ಅಂತ ಹೇಳಿದ್ರು, ವಿದೇಶದಾಗಿನ ರೊಕ್ಕ ತರ್ತೀವಿ ಅಂತ ಹೇಳಿದ್ರು, ಬುಲೆಟ್ ಟ್ರೈನ್ ಓಡಿಸ್ತೀವಿ ಅಂತ ಹೇಳಿದ್ರು. ಇನ್ನೊಂದೇನು ಹೇಳಿದ್ರು? ಬೆಲೆ ಏರಿಕೆಯನ್ನ ನಿಯಂತ್ರಣ ಮಾಡ್ತೀವಿ ಅಂತ ಹೇಳಿದ್ರು. ಅದರ ಜೊತೆಗೆ ನಮಗೊಂದು ಹೊಸ ಒಂದು ಕನಸನ್ನ ಬಿತ್ತಿದ್ರು. ನಮ್ಮ ಸರ್ಕಾರದ ಅವಧಿಯಲ್ಲಿ ರೈತರ ಆದಾಯವನ್ನ ದುಗುಣ ಮಾಡ್ತೀವಿ ಅಂತ, 2 ಪಟ್ಟು ಮಾಡ್ತೀವಿ ಅಂತ ಹೇಳಿ. ಇವು ಹೇಳಿರ್ತಕ್ಕಂಥವ್ರು ಈ ಕಡೆ ನಿಮ್ಮ ಭಾಗದಾಗ ಯಾವ ಆಗ್ಯಾವು? ಆಗಿರ್ತಕ್ಕಂಥವ್ದು ಯಾವುದು? 2023ನೇ ಇಸ್ವಿ ಒಳಗ ಸಿದ್ದರಾಮಯ್ಯನವರು DK Shivakumar ಅವರು ಕೂಡಿ ಜಂಟಿ ಸೈನ್ ಮಾಡಿರ್ತಕ್ಕಂಥ ಪಂಚ ಗ್ಯಾರಂಟಿಗಳು ಮಾತ್ರ ಇವತ್ತು ಜಾರಿಗೆ ಬಂದವು.